ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಕುಗ್ರಾಮದಲ್ಲಿ ಜನಿಸಿ ಕುರಿ ಕಾಯುತ್ತಾ ಎಲ್ಲರಂತಿದ್ದ ಹುಡುಗ ಮುಂದೊಂದು ದಿನ ಇಡೀ ದೇಶವೇ ತಿರುಗಿ ನೋಡುವಂತಹ ಸಾಧನೆ ಮಾಡಿಯಾನು ಎಂದು ಯಾರೂ ಊಹಿಸಿರಲಿಲ್ಲ. ಆದರೆ ಭಾರತದ ಭೂಪಟದಲ್ಲಿ ಹಾಸನ ಜಿಲ್ಲೆಯಂತೆ ಗುರುತಿಸುವಂತೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಅವರು ಮತ್ಯಾರು ಅಲ್ಲ, ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು. ಇದು ಈ ಹೊತ್ತಿನ ವಿಶೇಷ ಬಂಗಾರದ ಮನುಷ್ಯ. ನಾನು ನಿಮ್ಮ ಸ್ವಾಗತ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ದೇಶದ ಪ್ರಧಾನಿಯಾಗಿ ಕೆಂಪು ಕೋಟೆಯಲ್ಲಿ ತಿರಂಗವನ್ನ ಹಾರಿಸಿದ ಏಕೈಕ ಕನ್ನಡಿಗ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಎಚ್ ಡಿ ದೇವೇಗೌಡರು ನಡೆದು ಬಂದ ಹಾದಿ ಅಷ್ಟೇನು ಸುಲಭವಾಗಿರಲಿಲ್ಲ. ಹಲವು ಏಳು ಬೀಳು, ಸೋಲು ಗೆಲುವಿನ ರುಚಿಯನ್ನ ಉಂಡು ಎಂಬತ್ತೊಂಬತ್ತನೇ ವಸಂತಕ್ಕೆ ಕಾಲಿಡುತ್ತಿರುವ ದೊಡ್ಡಗೌಡರ ಲೈಫ್ ಜರ್ನಿ ಹೇಗಿತ್ತು ನೋಡ್ಕೊಂಬರೋಣ ಬನ್ನಿ. ಎಚ್ ಡಿ ದೇವೇಗೌಡ ಅವರು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯ ಸುಧಾರಕರು ಹಾಗೂ ಭಾರತದ ಭವ್ಯ ಸಂಸ್ಕೃತಿ ಪರಂಪರೆಯ ಪ್ರಶಂಸಕರು. ಇವರು ಮೇ ಹದಿನೆಂಟು ಸಾವಿರದ ಒಂಬೈನೂರ ಮೂವತ್ತ್ಮೂರರಂದು ಕರ್ನಾಟಕದ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಅರದನಹಳ್ಳಿ ಗ್ರಾಮದಲ್ಲಿ ಜನಿಸಿದರು. ಸಿವಿಲ್ ಇಂಜಿನಿಯರ್ರಿಂದ ಡಿಪ್ಲೊಮೊ ಪಡೆದಿರುವ ದೇವೇಗೌಡರು ಇಪ್ಪತ್ತು ವರ್ಷದ ಯುವಕರಾಗಿದ್ದಾಗಲೇ ಸಕ್ರಿಯ ರಾಜಕಾರಣಕ್ಕೆ ಧುಮುಕಿದವರು. ಶಿಕ್ಷಣ ಪೂರೈಸಿದ ನಂತರ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಸಾವಿರದ ಒಂಬೈನೂರ ಅರವತ್ತೆರಡರ ತನಕ ಆ ಪಕ್ಷದಲ್ಲೇ ಸದಸ್ಯರಾಗಿ ಉಳಿದಿದ್ರು. ಮಧ್ಯಮ ವರ್ಗದ ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಗೌಡರಿಗೆ ರೈತರ ಬದುಕಿನ ಕಷ್ಟಗಳು ಚೆನ್ನಾಗಿ ತಿಳಿದಿದ್ವು. ಯುವ ಗೌಡರು ಬಡ ರೈತರು, ಸೌಲಭ್ಯ ವಂಚಿತರು ಹಾಗೂ ಸಮಾಜದ ದುರ್ಬಲ ವರ್ಗಗಳ ಒಳಿತಿಗಾಗಿ ತಾವೊಬ್ಬ ಹೋರಾಟಗಾರನಾಗಿ ಘೋಷಿಸಿಕೊಂಡಿದ್ದರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಕೆಳಸ್ತರದಿಂದ ಆರಂಭಿಸಿದ ಇವರ ಹೋರಾಟದ ಬದುಕು ರಾಜಕೀಯ ರಂಗದಲ್ಲಿ ಹಂತ ಹಂತವಾಗಿ ಮೇಲೇರಿತು. ಆಂಜನೇಯ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವರು ಸೇವೆ ಸಲ್ಲಿಸುತ್ತಿರುವಾಗಲೇ ಬಡ ಜನರ ಸೇವೆಯಲ್ಲಿ ಹೆಸರುವಾಸಿಯಾಗಿದ್ದರು. ನಂತರ ಇವರು ಹೊಳೆನರಸೀಪುರ ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯರಾದರು. ಸಮಾಜದಲ್ಲಿನ ಅಸಮಾನತೆಗಳನ್ನು ಸರಿದೂಗಿಸುವ ಆಶಯದೊಂದಿಗೆ ಸದಾ ಆದರ್ಶ ರಾಜ್ಯವೊಂದರ ಕನಸು ಕಾಣ್ತಾ ಇದ್ರು ದೇವೇಗೌಡರು. ಕೇವಲ ಇಪ್ಪತ್ತೆಂಟು ವರ್ಷಗಳಿದ್ದಾಗ ಯುವ ದೇವೇಗೌಡರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು ಹಾಗೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕರ್ನಾಟಕ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾದ ದಿನದಿಂದ ಇವರು ಯಶಸ್ಸಿನ ಓಟದಲ್ಲೇ ಮುಂದುವರೆದರು. ವಿಧಾನಸಭೆಯಲ್ಲಿ ಪರಿಣಾಮಕಾರಿ ಭಾಷಣಕಾರರಾದ ಇವರು ತನ್ನ ಹಿರಿಯರು ಸೇರಿದಂತೆ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ನನಗೆ ಜಗದೀಶ್ ಮೇಲೆ ತುಂಬ ಅಭಿಮಾನ ಇದೆ. ಈ ಬಾ ಈ ಸನ್ನಿವೇಶದಲ್ಲಿ ಅವರು ಮಲೆನಾಡು ಇಂಜಿನಿಯರ್ ಕಾಲೇಜನ್ನು ಸೆಕ್ರೆಟರಿಯಾಗಿ ಈ ಚಿಂತನೆ ಮಾಡಿದಾರಲ್ಲ, ಅಲ್ಲ ರೀ, ಒಬ್ಬ ಕರ್ನಾಟಕದ ಮಣ್ಣಿನ ಮಗ ಅಂತ ರಾಗಿ ಗೋಲನ್ನು ಉತ್ತರ ಭಾರತದಲ್ಲಿ ಪ್ರಪ್ರಥಮವಾಗಿ ಪರಿಚಯ ಮಾಡಿದಂಥ ಒಬ್ಬ ಪ್ರಧಾನಿ, ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಧರ್ಮವನ್ನು ಇಟ್ಕೊಂಡು ಸಂಸ್ಕೃತಿಯನ್ನು ಇಟ್ಕೊಂಡು ಚಿಂತನೆ ಮಾಡುವಂಥ ಇಳಿ ವಯಸ್ಸಿನ ಒಬ್ಬ ವ್ಯಕ್ತಿ, ಗಣ್ಯ ವ್ಯಕ್ತಿ ನಮ್ಮ ಮುಂದೆ ಇದ್ದಾರೆ. ಇವತ್ತು ದೇವೇಗೌಡರ ಬಗ್ಗೆ ತಗೊಂಡ್ರೆ ಬೆಳಗ್ಗೆ ಎದ್ದಾಗ ಪೇಪರ್ ಓದದೆ ಏನನ್ನೂ ಮಾಡ್ತಾರೆ. ಎಷ್ಟು ಪೇಪರ್ ಅವ್ರ ಮನೆಗೆ ಬರ್ತಾರೆ ಅಂದರೆ ಕೂತ್ಕೊಂಡ ಮೇಲೆ ಪೇಪರ್ ಓದಿದ ಮೇಲೆ ಅರ್ಥ ಮಾಡಿಕೊಂಡು ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವ ಒಬ್ಬ ಚಿಂತಾಗ್ರಹಿ ಎಚ್ ಡಿ ದೇವೇಗೌಡರ ಬಗ್ಗೆ ಅವರ ಹೆಸರಿನಲ್ಲಿ ಈ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜು ತಾರಾಲಯ ಪ್ಲಾನಿಟೋರಿಯಂ ಮಾಡ್ತಾ ಇದೆ ಅಂದರೆ ಈ ಸರಿ ರಿಯಲಿ ಗ್ರೇಟ್ ಮಾಡಬೇಕಾಗಿದೆ. ಒಂದಾಗಿ ಬನ್ನಿ, ನಮ್ಮ ಮಣ್ಣಿನ ಮಗ ದೇವೇಗೌಡರ ಹೆಸರಿನಲ್ಲಿ ಪ್ಲಾನಿಟೋರಿಯಂ ಸ್ಥಾಪನೆ ಮಾಡೋಣ. ನಮಸ್ಕಾರ.
ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಶ್ರೀ ಎಚ್ ಡಿ ದೇವೇಗೌಡರು ಕುಗ್ರಾಮವಾದಂಥ ಒಂದು ಚಿಕ್ಕ ಹಳ್ಳಿಯಾದಂಥ ಹರನಹಳ್ಳಿ ಗ್ರಾಮದಲ್ಲಿ ಜನಿಸಿ ತಮ್ಮ ವಿದ್ಯಾಭ್ಯಾಸವನ್ನು, ಬಾಲ್ಯದ ವಿದ್ಯಾಭ್ಯಾಸವನ್ನು ಹರದನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ, ಹಾಸನ ಹಾಸನ ಜಿಲ್ಲೆಯ ಹೆಡ್ ಕ್ವಾರ್ಟರ್ನಲ್ಲಿ ಅವರ ಸಿವಿಲ್ ಡಿಪ್ಲೊಮಾ ವಿದ್ಯಾಭ್ಯಾಸವನ್ನು ಮುಗಿಸಿ, ಅನಂತರದಲ್ಲಿ ಅವರು ಹರದನಹಳ್ಳಿಯಲ್ಲಿ ಅವರ ಬಾಲ್ಯದಲ್ಲಿ ಶಾಲೆಯನ್ನು ಓದುವ ಸಂದರ್ಭದಲ್ಲಿ ರಜಾ ಕಾಲಗಳಲ್ಲಿ ಕುರಿ, ದನ, ಮೇಕೆಗಳನ್ನು ಸಹ ಮೇಯಿಸಿ ರೈ ಹೊಲಗದ್ದೆಗಳಲ್ಲಿ ಕೆಲಸ ಕಾರ್ಯವನ್ನು ಮಾಡಿ ರೈತಾಪಿಯ ಒಂದು ಅನುಭವದ ಒಂದು ಅನುಭವವನ್ನು ತಿಳಿದುಕೊಂಡು ರೈತನ ಕಷ್ಟ ಏನೆಂಬುದನ್ನು ಆಗಲೇ ಅವರು ಅರಿತು, ಅನಂತರ ಅವರು ಬಡತನ ಕುಟುಂಬದಲ್ಲಿ ಹುಟ್ಟಿರುವುದರಿಂದ ತಮ್ಮ ಆರ್ಥಿಕ ಒಂದು ವ್ಯವಸ್ಥೆಯನ್ನು ಬಗೆಹರಿಸಿಕೊಳ್ಳಲು ಕಂಟ್ರಾಕ್ಟ್ ಒಂದು ವ್ಯತ್ಯಾಸಕ್ಕೆ ಅವರು ಇಳಿದರು. ಕಂಟ್ರಾಕ್ಟ್ ಅಂದರೆ ಅಮಾನಿ ದೊಡ್ಡಕೆರೆ ಕೋಡಿ ಕೆಲಸವನ್ನು ಮಾಡಿದರು. ಅವರ ಎದುರಾಳಿಯಾದಂತಹ ಆ ಹೊಳೆನರಸೀಪುರ ತಾಲೂಕಿನ ಮುಸ್ಲಿಂ ಬಾಂಧವರಾದಂತಹ ಸಾದಕಾಲಿ ಎಂಬವರಲ್ಲಿ ಅವರ ಒಂದು ಹಿತವಚನಗಳಲ್ಲಿ ಅವರು ಹೀನ ಮಾತುಗಳಿಂದ ನಿನ್ನ ಕೈಯಲ್ಲಿ ಏನು ಸಾಧ್ಯ ಎಂಬ ಒಂದು ವಾದವನ್ನು ಸಹ ಮಾಡಿದರು. ಆ ಹಠದಿಂದ ಒಂದು ಹೆಚ್ಚಿನ ರೀತಿಯಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಅವರು ಒಂದು ಕೆಲಸ ಕಾರ್ಯವನ್ನು, ಅಮಾನಿ ದೊಡ್ಡಕೆರೆಯ ಒಂದು ಕೆಲಸ ಕಾರ್ಯವನ್ನು ಸಹ ಉತ್ತಮವಾದ ರೀತಿಯಲ್ಲಿ ಕೆಲಸವನ್ನು ಮಾಡಿ ತೋರಿದರು. ಅನಂತರ ಅವರು ಸಾವಿರದ ಒಂಬೈನೂರ ಐವತ್ತ ಐವತ್ತೇಳು ಐವತ್ತೆಂಟರಲ್ಲಿ ತಾಲೂಕು ಬೋರ್ಡಿಗೆ ನಿಂತರು. ತಾಲೂಕು ಬೋರ್ಡ್ನಲ್ಲಿ ಗೆದ್ದು ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿ, ಅನಂತರ ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಜಕೀಯ ಪ್ರವೇಶವನ್ನು ಬೆಳೆಸಿದರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರಿಗೆ ಕಾಂಗ್ರೆಸ್ನಿಂದ ಅವರಿಗೆ ಸೀಟ್ ಸಿಕ್ಕಲಿಲ್ಲ. ಎ ಜಿ ರಾಮಚಂದ್ರ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಸಹ ಸೀಟ್ ಸಿಗಲಿಲ್ಲ. ಆಗ ಸ್ವತಂತ್ರ ಪಕ್ಷವಾಗಿ ಸೈಕಲ್ ಗುರುತಿನಿಂದ ಎರಡು ಬಾರಿ ಅವರು ಸ್ವತಂತ್ರವಾಗಿ ಗೆದ್ದರು. ಅದಾದ ನಂತರದಲ್ಲಿ ಸಾವಿರದ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ Congress R Congress and S Congress ಎಂಬ ವಿಭಜನೆ ಆಯಿತು. ಆವಾಗ ಎಸ್ ಕಾಂಗ್ರೆಸ್ ಪಾರ್ಟಿಗೆ ಇವರು ಸೇರಿದರು. ಅನಂತರದಲ್ಲಿ ಜನತಾ ಪಕ್ಷವನ್ನು ಶ್ರೀಮತಿ ಇಂದಿರಾ ಗಾಂಧಿಯವರ ಎಮರ್ಜೆನ್ಸಿ ಪೀರಿಯಡ್ನಲ್ಲಿ ಜೈಲು ವಾಸವನ್ನು ಅನುಭವಿಸಿ ಜಾರ್ಜ್ ಫರ್ನಾಂಡಿಸ್ ಮತ್ತು ಮೊರಾರ್ಜಿ ದೇಸಾಯಿ ಇವರೆಲ್ಲರೂ ಸಹ ಸೇರಿ ಒಂದು ಜನತಾ ಪಕ್ಷವನ್ನು ಕಟ್ಟಿದರು. ಆಗ ಜನತಾ ಪಕ್ಷದ ಒಂದು ಗುರುತು ನೇಗಿಲು ಹೊತ್ತ ರೈತ. ಆ ಪಕ್ಷದಿಂದ ಇವರು ಹೊಳೆನರಸೀಪುರ ತಾಲೂಕಿನಿಂದ ಸ್ಪರ್ಧಿಸಿ ಜಯಶೀಲರಾದರು. ಆವಾಗ ಇವರು ವಿರೋಧ ಪಕ್ಷ ನಾಯಕರಾಗಿ ಇವರು ಆಮೇಲೆ ರಾಜ್ಯ ಘಟಕದ ಜನತಾ ಪಕ್ಷದ ಅಧ್ಯಕ್ಷರಾಗಿ ಹಲವಾರು ಬಾರಿ ಆರು ಬಾರಿ ಹೊಳೆನರಸೀಪುರ ಕ್ಷೇತ್ರದಿಂದ ಸೋಲನ್ನು ಕಾಣದೆ ಜಯಭೇರಿಯನ್ನು ಬಾರಿಸಿ ಉತ್ತಮವಾದ ಒಬ್ಬ ಶಾಸಕರಾದರು. ಅದಾದ ಮೇಲೆ ಏಳನೇ ಬಾರಿ ನಿಂತಹ ಸಂದರ್ಭದಲ್ಲಿ ಇವರು ಸೋತರು, ಸೋಲನ್ನು ಕಂಡರು. ಒಂದು ಎರಡು ವರ್ಷಗಳ ಕಾಲ ಮಾತ್ರ ತಟಸ್ಥವಾಗಿ ರಾಜಕೀಯದಿಂದ ದೂರ ಇದ್ದರು. ಜನಸೇವೆಯನ್ನು ಮಾಡಿ ಕೀರ್ತಿಯನ್ನು ಗಳಿಸಿದಂಥ ಒಂದು ಹೆಮ್ಮೆ ಅವರಿಗೆ ಸಲ್ಲಿದೆ. ನಾವೆಲ್ಲರೂ ಸಹ ಅವರಿಗೆ ದೀರ್ಘದಂಡ ನಮಸ್ಕಾರ ನಮನ ಮಾಡಿ ಮುಂದೂ ಸಹ ದೇವೇಗೌಡರು ಒಬ್ಬ ಅತ್ಯುತ್ತಮವಾದ ರಾಜಕಾರಣಿಯಾಗಿ ಪುನರ್ಜನ್ಮದಲ್ಲಿ ಅವರು ಹುಟ್ಟಲಿ ಅಂತ ನನ್ನ ಒಂದು ಅನಿಸಿಕೆಯ.
ದಾನಿ.
ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು. ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಹೊಳೆನರಸೀಪುರ ಕ್ಷೇತ್ರದಿಂದ ಸತತ ಮೂರು ಬಾರಿ ಅಂದರೆ ನಾಲ್ಕನೇ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಎಪ್ಪತ್ತೊಂದರವರೆಗೆ, ಐದನೇ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳರವರೆಗೆ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎಂಬತ್ಮೂರರವರೆಗೆ ವಿಧಾನಸಭೆಗಳಿಗೆ ಚುನಾಯಿತರಾದರು. ಇವರು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಹಾಗೂ ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸಿ ಮೆಚ್ಚುಗೆಗೆ ಪಾತ್ರರಾದರು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಡಿಯಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ.
ನನ್ನ ಹೆಸರು ಕಾಳೇಗೌಡ ಅಂತ. ದೇವೇಗೌಡರು ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವರು. ಒಂದರಿಂದ ಐದನೇ ತರಗತಿ, ನಾಲ್ಕನೇ ತರಗತಿಯವರೆಗೆ ಇದೇ ಸ್ಕೂ ಹರದನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಓದಿದೆವು. ಅವರು ಒಂದು ವರ್ಷ ಮುಂದಾಗಿ ಅವರು ಹಳೇಕೋಟೆ ಮಿಡ್ಲ್ ಸ್ಕೂಲನ್ನು ಮುಗಿಸಿ, ಅಲ್ಲಿಂದ ಹೈಸ್ಕೂಲು ಹೊಳೆನರಸೀಪುರ ಮುಗಿಸಿ, engineering college Hassan college engineering ಪದವಿಯನ್ನು ಪಡೆದು, ಅವರಿಗೆ ಡೆಲ್ಲಿಯಿಂದ ಆರ್ಡರ್ ಬಂದಿತ್ತು, ಇಂಜಿನಿಯರಾಗಿ ಪೋಸ್ಟ್ ಮಾಡಿದರು. ಆದರೆ ಅವ್ರ ತಂದೆಯವರು ಏನು ಮಾಡಿದರು, ಹೋಗ್ಕೂಡ್ದು, ಇರೋನು ಒಬ್ಬ ಮಗ ನನಗೆ, ಇದು ಹೋಗ್ಕೂಡ್ದು ಅಂತ ಇಲ್ಲೇ ಉಳಿಸಿದರು. ಆಮೇಲೆ ಅವರು ಒಂದು ಸಣ್ಣ ಕಾಂಟ್ರಾಕ್ಟ್ ಅಮಾನಿ ದೊಡ್ಡಕೆರೆ ಅಂತೈತೆ, ಇಲ್ಲಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿ, ಕುರಿ ಕಾಯೋದು ಎಲ್ಲಕ್ಕೂ ಒಟ್ಟಿನಲ್ಲೇ ಹೋಗ್ತಿದ್ದು. ಅಲ್ಲಿಂದ ಅವರು ವಿದ್ಯಾಭ್ಯಾಸ ಮುಂದು ಮುಂದುವರೆದು ಹೋದವು. ಅವರು ನಮ್ಮ ದಿ ರ ಊರಿಗೆ ಗುಡ್ಡಗಾಡು, ನಮ್ಮ ಊರು ಗುಡ್ಡದ ಮೇಲಿದೆ, ಮೂರು ಕ ಮೂರು ಕ ದಿಕ್ಕಿನಿಂದಲೂ ಬೆಟ್ಟ ಇದೆ, ಒಂದು ಕಡೆ ಮಾತ್ರ ಇದೆ. ಅದಕ್ಕೆ ನೀರಾವರಿ ಸೌಲಭ್ಯ ಲಿಫ್ಟ್ ಇರಿಗೇಷನ್ ಮಾಡಿ ಕಾಮಸಮುದ್ರದ ನೀರಾವರಿಯನ್ನು ಕೊಟ್ಟಿದ್ದಾರೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.